ನಮಸ್ತೆ ಫ್ರೆಂಡ್ಸ್, Mother universe ಚಾನಲ್ಗೆ ಎಲ್ರಿಗೂ ಆತ್ಮೀಯವಾದ ಸ್ವಾಗತ. ನಾವು ಇಲ್ಲಿ ಸ್ಪಿರಿಚುವಲ್ನ ನಾವು ಕಲಿಬೇಕು ಮತ್ತು ಅದನ್ನು ರೂಢಿಸ್ಕೊಳ್ಬೇಕು ಅಂತ ಹೇಳಿ ಮುಂದೆ ಹೋಗ್ತಾ ಇದ್ದೀವಿ ಅಲ್ವಾ? ಆದರೆ ಎಲ್ಲರೂ ಇದನ್ನು ಪ್ರಾಕ್ಟೀಸ್ ಮಾಡಬೇಕು. ಈ ಸ್ಪಿರಿಚುವಲ್ನಲ್ಲಿ ಮೊದಲನೇದಾಗಿ ಒಂದು ನಾವು ಎಲ್ಲ ಒಂದು ನಮ್ಮ ಲೈಫಲ್ಲಿ ಸಕ್ಸಸ್ ತಗೋಬೇಕು ಅಂತಂದರೆ ಸ್ಪಿರಿಚುವಲ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಮಾಸ್ಟರ್ಸ್. ಆದರೆ ತುಂಬ ಜನರಿಗೆ ಇದು ಗೊತ್ತಿಲ್ಲ, ಎಷ್ಟೊಂದು ನಾವು ಸಕ್ಸಸ್ಸನ್ನು ಮಾಡ್ಕೋಬೋದು, ಲೈಫ್ ಪೂರ್ತಿ ನಾವು ಚೆನ್ನಾಗಿರ್ಬೋದು. ಹಾಗಾಗಿ ಎಲ್ಲ ವಿಷಯಗಳನ್ನು ನಾವು ಬಲಿಷ್ಠವಾಗಿ ಅದರಲ್ಲಿ ನಾವು ಅರ್ಥೈಸ್ಕೊಂಡು ಹಾಗೆ ಅದನ್ನು ಸಕ್ಸಸ್ ಮಾಡ್ಕೊಳ್ಳೋದು ಹೇಗೆ ಅನ್ನೋದನ್ನು ನಾವಿನ್ನು ಸ್ಪಿರಿಚುವಲ್ ಚಾನಲಲ್ಲಿ ನಾವು ಕರ್ನ ಸಾಕಷ್ಟು ನಾವು ನೋಡಿಕೊಂಡು ಹೋಗ್ಬೋದು ಆ್ಯಂಡ್ ನಾವು ಕಲಿಬೋದು, ಸಕ್ಸಸ್ ಕೂಡ ಮಾಡ್ಕೋಬೋದು. ಓಕೆ, ಈಗ ಮೊದಲನೇದಾಗಿ ಇದರಲ್ಲಿ ಧ್ಯಾನ ಅನ್ನೋದನ್ನು ನಾವು ಮುಖ್ಯವಾಗಿ ಕಲಿಬೇಕು ಮಾಸ್ಟರ್ಸ್. ಮಾಸ್ಟರ್ಸ್ ಅಂತ ಹೇಳಿ ಯಾಕೆ ಹೇಳ್ತಾರೆ ಅಂತಂದರೆ, ನಾವೆಲ್ಲರೂ ಮಾಸ್ಟರ್ಸ್ಗಳೇ. ಅಂದರೆ ಆ ಒಂದು ಕಲಿತಾ ಇದ್ದೀವಿ ಆಲ್ರೆಡಿ, ನಾವು ಸ್ವಲ್ಪ ಕಲಿತಾ ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತಂದಾಗ ನಾವೆಲ್ಲ ಮಾಸ್ಟರ್ಸ್ಗಳೇ ಆಗಿರ್ತೀವಿ. ಹಾಗಾಗಿ ನಾನು ಮಾಸ್ಟರ್ಸ್ ಅಂತಲೇ ಕರಿತೀನಿ ಎಲ್ರಿಗೂ. ಈ ಒಂದು ನಮ್ಮ ಸ್ಪಿರಿಚುವಲ್ನಲ್ಲಿ ಧ್ಯಾನ ಅದೊಂದು ತುಂಬ ಇಂಪಾರ್ಟೆಂಟ್ ಅಂತ ನಾನು ಹೇಳಿದೆ. ಈಗ ಧ್ಯಾನ ಹೇಗೆ ಮಾಡಬೇಕು ಅಂತ ಹೇಳಿ ಆಲ್ಮೋಸ್ಟ್ ಎಲ್ರಿಗೂ ಅರ್ಧ ಅರ್ಧ ಗೊತ್ತಿರುತ್ತೆ, ಅರ್ಧ ಗೊತ್ತಿರಲ್ಲ. ಏನು ಮಾಡಬೇಕು ನನಗೂ ಗೊತ್ತಿದ್ದಿದ್ದಿಲ್ಲ, ಧ್ಯಾನ ಅಂದರೆ ಹೇಗೆ ಮಾಡಬೇಕು ಅನ್ನೋದು ಗೊತ್ತಿರಲಿಲ್ಲ. ಓಕೆ, ನಮಗೂ ಒನ್ ಟೈಮ್ ಬಂತು ಧ್ಯಾನ ಹೇಗೆ ಮಾಡಬೇಕು. ಕೆಲವೊಂದು ಯೂಟ್ಯೂಬೆಲ್ಲ ನೋಡಿ ನಾನು ಮಾಡ್ತಾಯಿದ್ದೆ, ಬಟ್ ಅದು ಒಂದು ಧ್ಯಾನ ಹತ್ತಾ ಇರಲಿಲ್ಲ. ಸೊ ಹಾಗೆ ನಾನು ಕಲಿತೆ. ನೆಕ್ಸ್ಟು ಒಂದು ನನ್ನ ಫ್ರೆಂಡ್ ಸಹಾಯ ತೊಗೊಂಡು ನಾನು ಧ್ಯಾನ ಎಲ್ಲ ಕಲಿತೆ. ಸಾಕಷ್ಟು ಗುರುಗಳ ಹತ್ರ ತುಂಬಾ ನಾನು ಕೇಳ್ಕೊಂಡಿದ್ದೆ. ಗುರುಗಳು ಹಾಗೆ ನನಗೆ ಕೆಲವೊಂದು ಹೆಲ್ಪ್ ಮಾಡೋ ತುಂಬ ಫ್ರೆಂಡ್ಸ್ ಇದ್ದರು. ಸೊ ಧ್ಯಾನ ಹೇಗೆ ಮಾಡಬೇಕು ಅನ್ನೋದನ್ನು ನಾನು ಹೇಳ್ಕೊಡ್ತೀನಿ. ಎರಡು ಕೈಗಳನ್ನು ನೋಡಿ ಎಷ್ಟು ಸುಲಭವಾಗಿ ನಾವು ಒಂದಕ್ಕೊಂದು ಹೀಗೆ ಲಾಕ್ ಸಿಸ್ಟಮಲ್ಲಿ ನೋಡ್ಕೊಳ್ಳಿ ಸರಿಯಾಗಿ, ಹೀಗೆ ಲಾಕ್ ಆಗಿರಬೇಕು. ಓಕೆ, ಈ ರೀತಿಯಾಗಿ ಲಾಕ್ ಮಾಡಿಕೊಂಡು ಕೈಗಳನ್ನು ನೀಟಾಗಿ ನೋಡ್ಕೊಳ್ಳಿ. ಹೆಬ್ಬೆರಳು ಈ ಸಿಸ್ಟಮಲ್ಲಿ ಇಟ್ಕೊಂಡು ನಾವು ನಮ್ಮ ತೊಡೆ ಮೇಲೆ ಇಟ್ಕೋಬೋದು. ಓಕೆ, ಆಮೇಲೆ ಕಾಲುಗಳು ಏನಿರುತ್ತಲ್ಲ, ಕಾಲಿನ ಪಾದಗಳು, ಈ ಎರಡು ಕಾ ಪಾ ಕಾಲಿನ ಪಾದ ಅಂದ್ಕೊಳ್ಳಿ, ಇದು ಯಾವಾಗಲೂ ಹಿಂಗೆ ಕ್ರಾಸ್ ಆಗಿರಬೇಕು. ಇದು ಕೂಡ ಲಾಕ್ ಸಿಸ್ಟಮಲ್ಲೇ ಇರಬೇಕು. ಓಕೆ, ನೀವು ಚೇರ್ ಮೇಲೆ ಕೂತ್ಕೊಂಡಿರಿ ಅಂತ ಹೇಳ್ಕೊಳ್ಳಿ. ಇವಾಗ ನಾನು ಚೇರ್ ಮೇಲೆ ಕೂತ್ಕೊಂಡಿದ್ದೀನಿ, ನಾನು ಧ್ಯಾನ ಮಾಡಬೇಕು, ಇಲ್ಲಿ ಕೂತ್ಕೊಂಡು ನಾವು ಮಾಡ್ಬೋದು. ಹೇಗೆ ಅಂತಂದರೆ, ನೀವು ಕೂತ್ಕೊಂಡು ಕೆಳಗಡೆ ನೆಲದ ಮೇಲಾದರೂ ಕೂತ್ಕೋಬೋದು, ಒಂದು ಮ್ಯಾಟ್ ಹಾಸ್ಕೊಂಡು ಕೂತ್ಕೋಬೇಕು. ಓಕೆ, ಚೇರ್ ಮೇಲೆ ಕೂತ್ಕೊಂಡಿದ್ರೆ ಈ ರೀತಿಯಾದಂತಹ ಬೆರಳುಗಳನ್ನೆಲ್ಲ ಜೋಡಿಸ್ಕೊಂಡು ನಿಮ್ಮ ತೊಡೆ ಮೇಲೆ ಇಟ್ಕೊಳ್ಳಿ. ಹಾಗೆ ಕಾಲುಗಳನ್ನು ಕ್ರಾಸ್ ಮಾಡ್ಕೋಬೇಕು, ಈ ರೀತಿಯಾಗಿ ಕ್ರಾಸ್ ಮಾಡ್ಕೋಬೇಕು. ಓಕೆ, ಹಾಗೆ ಪಾದಗಳ ಕ್ರಾಸ್ ಆಗಿರ್ತವೆ. ಕಾಲಿನ ಕೆಳಗಡೆ ಮ್ಯಾಟ್ ಕಂಪಲ್ಸರಿ ಹಾಕೋಬೇಕು. ಓಕೆ, ಅದಾದ ಮೇಲೆ ನಿಧಾನವಾಗಿ ಎರಡೂ ಕಣ್ಣುಗಳನ್ನು ಎಷ್ಟು ಶಾಂತತೆಯಿಂದ ಅಂದರೆ ಅಷ್ಟು ಶಾಂತತೆಯಿಂದ ನಮ್ಮ ಕಣ್ಣುಗಳನ್ನು ನಿಧಾನವಾಗಿ ಮುಚ್ಚಬೇಕು. ಹಾಗೆ ನಿಧಾನವಾಗಿ ಮುಚ್ಚಿದಾಗ ನಾವು ಮೊದಲು ಮಾಡಬೇಕಾಗಿರೋದೇನು, ನಮಗೆ ಬರೀ ಥಾಟ್ಸ್ ಬರ್ತಾ ಇರುತ್ತೆ, ನಾವು ಅದ್ರ ಹಿಂದೆ ಹೋಗ್ಬಿಡ್ತೀವಿ. ನಾನು ನಿನ್ನೆ ಏನಾಯಿತು, ಮೊನ್ನೆ ಏನಾಯಿತು, ಹೋದ ವರ್ಷ ಏನೋ ಮಾಡೋಕ್ಕೆ ಹೋಗಿದ್ದೆ, ಆ ಕೆಲಸ ಆಗಲಿಲ್ಲ, ಈ ಕೆಲಸ ಮಾಡಿಕೊಂಡೆ ಹೇಗೆ ಅಂಥೇಳಿ, ನಾಳೆ ಏನು ಮಾಡಬೇಕು, ನಮ್ಮ ಮನೆಗೆ ಯಾರು ಬಂದಿದ್ದರು, ಇವತ್ತು ಯಾರ ಹತ್ರ ನಾನು ಜಗಳ ಮಾಡಿದೆ, ಇವೇ ಥಾಟ್ಸ್ ಬರ್ತಾ ಇರ್ತವೆ. ಅದಕ್ಕಾಗಿ ನೀವು ಅಲ್ಲಿ ಸ್ವಲ್ಪ ಏನು ಮಾಡಬೇಕು ಅಂತಂದರೆ ಅವೇರ್ನೆಸ್ನ ಬಳಸ್ಕೋಬೇಕು. ಜಸ್ಟ್ ಕೂತ್ಕೊಂಡಾಗ ಈ ರೀತಿಯಾಗಿ, ಓಕೆ, ಈ ಕೂತ್ಕೊಂಡಾಗ ಈ ರೀತಿಯಾಗಿ ನೀವು ಕೈಗಳನ್ನ ಜೋಡಿಸ್ಕೊಂಡು ಕಾಲುಗಳನ್ನು ಲಾಕ್ ಸಿಸ್ಟಮಲ್ಲಿ ಇಟ್ಕೋಬೇಕು ಅಂತ ಹೇಳಿದೆ. ಅದೇ ರೀತಿ ನೆಲದ ಮೇಲೆ ಕೂತ್ಕೊಂಡಾಗ ಹೇಗೆ ಅಂತಂದರೆ ಒಂದು ಮ್ಯಾಟ್ ಹಾಸ್ಕೊಂಡು ಕೂತ್ಕೋಬೇಕು. ಡೈರೆಕ್ಟಾಗಿ ನೆಲದ ಮೇಲೆ ಕೂತ್ಕೊಳ್ಳೋ ಹಾಗಿಲ್ಲ. ಯಾಕಂದರೆ ನೀವು ಏನು ಧ್ಯಾನವನ್ನು ಮಾಡಿಕೊಂಡು ಏನು ಆ ಧ್ಯಾನ ಸಾಧನೆ ಮಾಡ್ಕೊಂಡಿರ್ತೀರ ಅದೆಲ್ಲ ಮತ್ತು ನಮ್ಮ ಭೂಮಿಗೆ ಆ ಒಂದು ಗ್ರಾವಿಟಿ ಅಂತ ಏನಿದೆ ಅದು ಹಾಗೆ ಎಳ್ಕೊಂಡು ಬಿಡುತ್ತೆ. ಸೊ ನಮ್ಮ ಸಾಧನೆ ಆಗಬೇಕು ಅಂತಂದರೆ ನಾವು ಮ್ಯಾಟ್ ಹಾಕ್ಕೊಂಡೇ ಕೂತ್ಕೋಬೇಕು, ನೆಲದ ಮೇಲೆ ಕೂತ್ಕೊಳ್ದೋ ಕೂತ್ಕೊಳ್ಬೇಕು ಅಂತಂದರೆ. ಓಕೆ, ಅದಾದಮೇಲೆ ನಾವು ಇಲ್ಲ ಒಂದು ಬೇರೆ ವ್ಯವಸ್ಥೆ ಮಾಡ್ಕೊಳ್ಬೇಕು ಅಂತಂದರೆ ಈ ಬೆಡ್ ಮೇಲೆ ನೀಟಾಗಿ ಮಾಡಿಕೊಂಡು ಕೂತ್ಕೊಳ್ಳೋ ಹಂಗಿದ್ರೆ ನೀಟಾಗಿ ಇಟ್ಕೊಳ್ಳಿ, ಫಸ್ಟು ಕೂತ್ಕೊಳ್ಳಿ. ಅದಾದಮೇಲೆ ಈ ಒಂದು ಸಿಸ್ಟಮಲ್ಲೇ ಚಶ್ಮಾ ಹಾಕ್ಕೊಳ್ಳೋಂಗಿಲ್ಲ, ಯಾರು ಸ್ಪೆಕ್ಸ್ನ ಹಾಕ್ಕೊಳ್ಳೋಂಗಿಲ್ಲ. ಯಾರು ಧ್ಯಾನ ಮಾಡ್ತಾಯಿದ್ರೆ ಅವರು ಸ್ಪೆಕ್ಸ್ ಹಾಕ್ಕೊಳ್ಳೋಂಗಿಲ್ಲ. ಅಂದರೆ ಆ ಸಮಯದಲ್ಲಿ ತೆಗೆದಿಟ್ಕೊಂಡ್ಬಿಡಿ. ಕಣ್ಣನ್ನು ನಿಧಾನವಾಗಿ ಮುಚ್ಚಿದ ಮೇಲೆ ಥಾಟ್ಸ್ ಬರುತ್ತೆ ಅಂತ ಹೇಳ್ತಾ ಇದೆ, ಬೇರೆ ಏನೇ ಯೋಚನೆಗಳು. ಸೊ ಅದೆಲ್ಲ ಹೇಗೆ ಹೋಗಬೇಕು, ನೀವೇನು ಮಾಡಬೇಕು ಅಂತಂದರೆ ಇವಾಗ ನಾನು ಹೇಳ್ಕೊಡ್ತಾ ಇರುವಂತಹ ಧ್ಯಾನದ ಹೆಸರು ಆನ ಅಪಾನ ಸತಿ ಧ್ಯಾನ ಅಂತ ಇದರ ಹೆಸರು, ಧ್ಯಾನದ ಹೆಸರು. ಇದು ಬಂದ್ಬಿಟ್ಟು ಬುದ್ಧ ಭಗವಾನ್ ಅವರು ಹೇಳ್ಕೊಟ್ಟಿರುವಂಥ ಅವರ ಒಂದು ಬುದ್ಧ ಭಗವಾನ್ ಗೌತಮ ಬುದ್ಧ ಅವರ ಕಾಲದಲ್ಲಿ ಅವರು ಆ ಒಂದು ಆನಾಪಾನ ಸತಿ ಧ್ಯಾನ ಮಾಡ್ತಾ ಇದ್ರಂತೆ. ಹಾಗಾಗಿ ಅಲ್ಲಿಂದ ಅದು ಒಂದು ಸ್ವಲ್ಪ ವರ್ಷಗಳವರೆಗೂ ಚ ಚಾಲ್ತಿನಲ್ಲಿ ಇತ್ತು. ಅದಾದಮೇಲೆ ಪೂರ್ತಿ ಎಲ್ಲ ಅದನ್ನು ಯಾರೂ ಅಳವಡಿಸ್ಕೊಳ್ತಾ ಇರಲಿಲ್ಲ. ಈಗ ನಾ ನಾನು ಪತ್ರೀಜಿ ಗುರುಗಳು ಗುರುಗಳು ಏನು ಮಾಡ್ತಾಯಿದ್ರು ಆನಾಪಾನ ಸತಿ ಅವರಿಂದ ಈ ವರ್ಲ್ಡ್ ವೈಡಲ್ಲೆಲ್ಲ ಸ್ಪ್ರೆಡ್ ಆಗ್ತಾ ಇದೆ. ಹಾಗಾಗಿ ಇವು ಪತ್ರಿಜಿಯವರು ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಬಂದರು. ಇದನ್ನು ಇದಕ್ಕೆ ಎಕ್ಸಾಕ್ಟಾಗಿ ನಾವು ಒಂದು ಗೋಲ್ನ ರೀಚ್ ಆಗಬೇಕು ಅಂದರೆ ಆನಾಪಾನಸತಿ ಧ್ಯಾನ ತುಂಬಾ ಅದು ನಮಗೆ ಏನು ಒಂದು ಲೈಫಲ್ಲಿ ಸಕ್ಸಸ್ಸನ್ನು ಬೇಗ ಬೇಗ ಕೊಡತ್ತೆ. ಆಮೇಲೆ ನಾವು ಇಲ್ಲಿ ಪಿರಮಿಡನ್ನು ಯೂಸ್ ಮಾಡ್ಬೋದು ಅಂತ ಹೇಳಿ ಪತ್ರಿಜಿ ಗುರುಗಳು ಏನು ಮಾಡಿದರು ಅಂತಂದರೆ, ಪಿರಮಿಡ್ ಹಾಕ್ಕೊಂಡು ತಲೆ ಮೇಲೆ ಪಿರಮಿಡ್ ಕೂಡ ಹಾಕೋಬೋದು, ಅಥವಾ ಮೇಲೆ ಹ್ಯಾಂಗ್ ಮಾಡ್ಕೊಂಡು ಅಂದರೆ ಒಂದು ಸೀಲಿಂಗ್ಗೆ ಒಂದು ಹ್ಯಾಂಗ್ ಮಾಡೋಕ್ಕೆ ಒಂದು ಪಿರಮಿಡ್ ಸಿಗುತ್ತೆ, ಅಲ್ಲಿ ಹ್ಯಾಂಗ್ ಮಾಡಿಬಿಟ್ಟು ನಾವು ಅದ್ರ ಕೆಳಗಡೆ ಕೂತ್ಕೊಂಡ್ರು ಕೂಡ ಎನರ್ಜಿ, ಈ ಒಂದು ಎನರ್ಜಿ ಏನು ಬರುತ್ತಲ್ಲ ಯೂನಿವರ್ಸಿಂದ, ಅದು ಮೂರು ಪಟ್ಟು ಹೆಚ್ಚಾಗಿ ಬರುತ್ತೆ. ಓಕೆ, ಅದು ಆಮೇಲೆ ಹೇಳೋಣ. ನೀವು ಧ್ಯಾನ ಹೇಗೆ ಮಾಡಬೇಕು ಅನ್ನೋದನ್ನು ನಾನು ಹೇಳ್ತಾ ಇದ್ದೆ, ಅದನ್ನು ಕೇಳಿ. ಸೊ ಕೈ ಕಾಲುಗಳನ್ನು ಜೋಡಿಸ್ಕೊಂಡು ಕೂತ್ಕೊಳ್ರಿ, ಕಣ್ಣನ್ನು ಮುಚ್ಕೊಂಡು ನಿಧಾನವಾಗಿ ಏನು ಮಾಡಬೇಕು ಅಂದರೆ ಸ್ಥಿರವಾದ ಸುಖ ಆಸನದಲ್ಲಿ ಕೂತ್ಕೊಳ್ಬೇಕು. ಇವಾಗ ನೋಡಿ, ನಾನು ಕೂತಿದ್ದೀನಲ್ವಾ, ಹೀಗೆ ಕೂತ್ಕೋಬೇಕು ಸ್ಟ್ರೈಟಾಗಿ ಅಂತ ಏನೂ ಇಲ್ಲ. ಕೂತ್ಕೊಂಡಿದ್ದೀರಾ, ಬೆನ್ನು ನೇರಕ್ಕಿರಬೇಕು, ಆದರೆ ತೀರಾ ಹೀಗೆ ಕೂತ್ಕೋಬೇಕಂತ ಏನೂ ಇಲ್ಲ. ನೇರವಾಗಿ ಹೀಗೆ ಸುಖಾಸನದಲ್ಲಿ ಸುಖವಾಗಿರಬೇಕು. ನಮ್ಮ ದೇಹ ಎಲ್ಲೂ ಅಡೆತಡೆ ಅನ್ನೋದು ಇರಬಾರ್ದು. ಎಲ್ಲೋ ಒಂದು ಕಡೆ ಜಗ್ತಾ ಇದೆ, ಎಲ್ಲೋ ಒಂದು ಕಡೆ ನೋವಾಗ್ತಿದೆ, ಆ ಥರ ಎಲ್ಲ ಬೇಡ. ಎಲ್ಲ ನೀಟಾಗಿ ಮಾಡಿಕೊಂಡು ನಿಧಾನವಾಗಿ ಕೂತ್ಕೊಳ್ರಿ. ಆಮೇಲೆ ಗೊತ್ತಿರಲಿ ತಮಗೆಲ್ಲ, ಲೂಸ್ ಆಗಿರುವಂತಹ ಬಟ್ಟೆಗಳನ್ನೇ ಧರಿಸ್ಬೇಕು. ಓಕೆ, ಯಾವುದೇ ರೀತಿಯಾದಂಥ ಟೈಟ್ ಆಗಿರೋ ಬಟ್ಟೆಗಳನ್ನ ಹಾಕುವಂಗಿಲ್ಲ ಈ ಒಂದು ಧ್ಯಾನದ ಸಮಯದಲ್ಲಿ. ಓಕೆ, ಈ ರೀತಿಯಾಗಿ ಕೂತ್ಕೊಂಡು ಮ ನಮ್ಮ ದೇಹ ಮತ್ತು ಮನಸ್ಸನ್ನು ರಿಲ್ಯಾಕ್ಸ್ ಮಾಡ್ಕೊಳ್ಬೇಕು. ಮೊದಲು ನಮ್ಮ ದೇಹ ನೋಡಿ, ನಾವು ಹೇಗೆ ಅಂತಂದರೆ, ಎಸ್ ನಾನು ಧ್ಯಾನ ಮಾಡ್ತಾ ಇದ್ದೀನಿ ಅಂತ ನಮ್ಮೊಳಗೆ ನಾವು ಅಂದ್ಕೊಂಡ್ಬಿಟ್ಟು ನನ್ನ ದೇಹನ ರಿಲ್ಯಾಕ್ಸ್ ಮಾಡ್ಕೊಳ್ಳೋಣಪ್ಪ ಅಂತ ಹೇಳಿ ನಾವೇನು ಮಾಡಬೇಕು, ದೇಹನ ಎಲ್ಲೂ ಒಂಚೂರು ಅಡೆತಡೆ ಇರಲಾರ್ದಂಗೆ ನಾವು ನೀಟಾಗಿ ನೋಡಿಕೊಂಡು ಕೂತ್ಕೋಬೇಕು. ಸ್ಥಿರವಾದ ಸುಖವಾದ ಆಸನದಲ್ಲಿನೇ ಕೂತ್ಕೋಬೇಕು. ಅದಾದಮೇಲೆ ನಾವು ನಮ್ಮ ಮನಸ್ಸನ್ನು ಹೇಗೆ ನಾವು ನಿಯಂತ್ರಣದಲ್ಲಿ ಇಟ್ಕೋಬೇಕು ಅಂತಂದರೆ, ಮನಸ್ಸಲ್ಲಿ ಯಾವುದೇ ವಿಚಾರಗಳು ಇರಲಿ ಅದನ್ನೆಲ್ಲ ಹೊರಗೆ ಹಾಕ್ಬಿಡ್ಬೇಕು. ಆ ಕ್ಷಣದಲ್ಲಿ ಒಂದು ಬ್ಯಾಗಲ್ಲಿ ಏನೆಲ್ಲ ನಾವು ಅಂದರೆ ಸಾಮಾನುಗಳನ್ನು ಹಾಕ್ಕೊಂಡು ಹೇಗೆ ಇಟ್ಕೊಂಡಿರ್ತೀವೋ ನಮಗೆ ಬೇಕಾಗಿರೋದು ಅದನ್ನೆಲ್ಲ ಖಾಲಿ ಮಾಡಿದರೆ ಹೇಗೆ ಖಾಲಿ ಬ್ಯಾಗ್ ಆಗುತ್ತೋ ಆ ರೀತಿ ನಮ್ಮ ಮನಸ್ಸೆನ್ನುವ ಒಂದು ಬ್ಯಾಗ್ನ ನೀವು ಪೂರ್ತಿಯಾಗಿ ಖಾಲಿ ಮಾಡಬೇಕು, ಎಂಪ್ಟಿ ಬ್ಯಾಗ್ ಆಗಬೇಕು. ಆ ರೀತಿಯಾಗಿ ಅಲ್ಲಿ ಬರೀ ಏನು ತುಂಬ್ಕೋಬೇಕು ಅಂದರೆ ಅಲ್ಲಿ ನಾವು ಬೇ ಬರೀ ಇಲ್ಲಿ ಒಂದು ಧ್ಯಾನದಿಂದ ಬರುವಂತಹ ಆ ಒಂದು ಎನರ್ಜಿನ ತುಂಬ್ಕೋಬೇಕು. ಹೀಗೆ ಪೂರ್ತಿಯಾಗಿ ನಮ್ಮ ಮನಸ್ಸನ್ನು ಖಾಲಿ ಮಾಡ್ಕೊಂಡ್ಮೇಲೆ ನೆಕ್ಸ್ಟ್ ನಾವೇನು ಮಾಡಬೇಕು ಅಂತಂದರೆ ನಮ್ಮ ಶ್ವಾಸವನ್ನು ನಾವು ಗಮನಿಸಬೇಕು. ನಮ್ಮ ಶ್ವಾಸನ ಹೇಗೆ ಗಮನಿಸಬೇಕು ಅಂತಂದರೆ, ಇಲ್ಲಿ ನಾನು ಮೊದಲೇ ಹೇಳಿದೆ ಆನ ಅಪಾನ ಸತಿ ಧ್ಯಾನ ಇದರ ಹೆಸರು ಅಂತ ಹೇಳಿ. ಆನ ಅಂದರೆ ಉಚ್ಛ್ವಾಸ, ಉಸಿರನ್ನು ಒಳಗಡೆ ತೆಗೆದುಕೊಳ್ಳುವುದು. ಅಪಾನ ಅಂದರೆ ಉಸಿರನ್ನು ಒಳಗಿಂದ ಹೊರಗಡೆ ಹಾಕೋದು. ಸತಿ ಅಂದರೆ ಎರಡನ್ನೂ ಸೇರಿಸುವುದಕ್ಕೆ ಸತಿ ಅಂತ ಹೇಳ್ತಾರೆ. ಇವಾಗ ನೋಡಿ, ನಾವು ಉಸಿರಾಡ್ತಾ ಇದ್ದೀವಿ ಅನ್ಕೋ, ಸಹ ಸರಳವಾಗಿ ಸಹಜವಾಗಿ ಉಸಿರಾಟ ಇರಬೇಕು. ಇವನ್ನ ಓಡಾಡ್ತಾ ಇದ್ದಾಗ, ಮಾತಾಡುವಾಗ ಹೇಗೆ ನಾವು ಉಸಿರಾಡ್ತೀವೋ ಅಷ್ಟೇ ಇರಬೇಕು ನಾವು. ಓಕೆ, ನೋಡಿ, ಹೀಗೆ ಸಹಜವಾದ ಉಸಿರಾಟ ಒಂದ್ಸರಿ ನೋಡ್ಕೊಳ್ಳಿ. ಈ ರೀತಿಯಾಗಿ ಇರಬೇಕು, ಸಹಜವಾಗಿ ಇರಬೇಕು. ಸಹಜವಾಗಿ ಉಸಿರಾಡುವಂತಹ ಉಸಿರಿನ ಉಸಿರನ್ನು ನಾವು ಗಮನಿಸ್ತಾ ಇರಬೇಕು. ಇವಾಗ ನೋಡಿ, ನಾನು ಮೇಲೆ ಹೋಗ್ತಾ ಅಂದರೆ ಒಳಗಡೆ ಹೋಗ್ತಾ ಇದೆ ಉಸಿರು ಅಂದಾಗ ನಾವು ಅಲ್ಲಿ ಕಾನ್ಸಂಟ್ರೇಟ್ ಮಾಡಬೇಕು. ಓ, ಉಸಿರು ಒಳಗಡೆ ಹೋಗ್ತಾ ಇದೆ, ಆಮೇಲೆ ಉಸಿರು ಹೊರಗೆ ಬರ್ತಾ ಇದೆ, ಒಳಗೆ ಹೋಗ್ತಾ ಇದೆ, ಹೊರಗೆ ಬರ್ ಆ ಉಸಿರನ್ನೇ ಗಮನಿಸ್ತಾ ಇರಬೇಕು. ಈ ಉಸಿರನ್ನೇ ಗಮನಿಸ್ತಾ ಇರೋದೇ ಒಂದು ನಮಗೆ ಏನಂದ್ರೆ ಪ್ರಾಫಿಟ್ ಏನಂದರೆ ಬೇಗ ಏಕಾಗ್ರತೆಗೆ ಹೋಗ್ತೀವಿ. ಇದನ್ನು ಪತ್ರೀಜಿ ಗುರುಗಳು ಹೇಳ್ಕೊಟ್ಟಿದ್ದು. ಹಾಗಾಗಿ ನಂದು ಕೂಡ ಎಕ್ಸ್ಪೀರಿಯನ್ಸ್ ನೆಕ್ಸ್ಟ್ ಒಂದು ವಿಡಿಯೋನಲ್ಲಿ ಹಾಕ್ತೀನಿ. ಈ ರೀತಿಯಾಗಿ ಬೇಗ ನಮಗೆ ಏನಂದರೆ ಏಕಾಗ್ರತೆಗೆ ಹೋಗ್ತೀವಿ. ಏಕಾಗ್ರತೆಗೆ ಹೋದಾಗ ಏನಾಗುತ್ತೆ ಅಂತಂದರೆ ಕೆಲವೊಂದು ಟೈಮು ಅಲ್ಲಿ ನಮಗೆ ಒಂದು ನೋಡಿ, ಎರಡು ಕಣ್ಣನ್ನು ಮುಚ್ಚಿದಾಗ ಮೂರನೇ ಕಣ್ಣ ಏನು ಕಾಣಿಸ್ತದ ಅಂತ ಹೇಳ್ತಾರೆ. ಹೀಗೆ ನಾವು ಸಾಕಷ್ಟು ಈ ಒಂದು ಉಸಿರಿನಲ್ಲಿ ಹೋದಾಗ ನಮಗೆ ಒಂದು ಮೂರನೇ ಕಣ್ಣಿನ ಉತ್ತೇಜನ ಆಗುತ್ತೆ, ಅಥವಾ ದಿವ್ಯ ದೃಷ್ಟಿ ಅಂತಲೂ ಹೇಳ್ತಾರೆ, ಅಥವಾ ದಿವ್ಯ ಚಕ್ಷು ಅಂತಲೂ ಹೇಳ್ತಾರೆ. ಅಲ್ಲಿ ಏನಾದರೂ ಒಂದು ಪ್ರದೇಶಗಳು ಕಾಣಿಸ್ತಾ ಇದ್ದರೆ, ಅಥವಾ ಋಷಿ ಮುನಿಗಳು, ಅಥವಾ ದೇವಾನುದೇವತೆಗಳು, ಅಥವಾ ಇನ್ನೇ ಯಾವುದೋ ಮಾನವರು, ಅಥವಾ ದೇವಸ್ಥಾನಗಳು, ಬೇರೆ ಬೇರೆ ಪ್ರದೇಶಗಳು, ಜ ಅಥವಾ ನೀರಿ ನೀರಿರುವಂತಹ ಅಂದರೆ ಸರೋವರ, ನದಿ, ಈ ಥರ ಎಲ್ಲ ಕಾಣಿಸ್ ಓಕೆ ಅಲ್ಲಿ ಸರೋವರಗಳು, ನದಿಗಳು ಅಥವಾ ಇನ್ನೇನೋ ಪ್ರದೇಶಗಳು ಕಾಣಿಸ್ತಾ ಇದ್ದರೆ ನೀವು ಹೇಳ್ಕೋಬೇಕು, ನಾನು ಇದರಿಂದ ಏನನ್ನು ಕಲಿತುಕೊಳ್ಬೇಕು ನಾವು, ಅಥವಾ ಯಾರೋ ಋಷಿಮುನಿಗಳು ಇದ್ದರೆ ನೀವು ಕೇಳ್ಕೋಬೇಕು, ಈ ಗುರುಗಳೇ ನಿಮ್ಮಿಂದ ನಾನು ಯಾವ ಜ್ಞಾನವನ್ನು ತೆಗೆದುಕೊಳ್ಬೇಕು, ದಯವಿಟ್ಟು ಆ ಜ್ಞಾನವನ್ನು ನನಗೆ ತಿಳಿಸಿ ಅಂತ ಕೇಳ್ಕೊಳ್ಳಿ. ಇದನ್ನು ಯಾರೂ ಒಂದು ಲಾಜಿಕಲ್ ಮೈಂಡಲ್ಲಿ ನೋಡುವ ಹಾಗಿಲ್ಲ. ಜಸ್ಟ್ ನಾವು ಉಸಿರಿನ ಕಡೆ ಗಮನ ಮಾಡಬೇಕು, ಇವೆಲ್ಲ ಬರಲೇಬೇಕು ಅಂತ ಹೇಳಿ ಕೂತ್ಕೊಳ್ಳೋಕೆ ಹೋಗಬೇಡಿ. ಜಸ್ಟ್ ಉಸಿರಿನ ಕಡೆ ಗಮನ ಮಾಡಿದರೆ ಏನಂದರೆ ನಮಗೆ ಧ್ಯಾನ ಆಗುತ್ತೆ. ಈ ಒಂದು ಸಾಧನೆ ಮಾಡಬೇಕು, ನನಗೆ ಅದನ್ನೇ ಯಾರಿಗೋ ಅಂದರೆ ಒಂದು ಪ್ರದೇಶ ಕಾಣ್ತು ಅದು ಕಾಣ್ತು, ನೋ, ಅದೇನು ಯೋಚನೆ ಮಾಡಬೇಡ. ಇನ್ ಕೇಸ್ ಕಂಡ್ರೆ ನೀವು ಅಲ್ಲಿ ಕ್ವಶನ್ ನಾ ಕೇಳ್ಕೊಳ್ರಿ ಅಂತ ನಾನು ಹೇಳ್ತಾ ಇದ್ದೀನಿ. ಓಕೆ, ಈ ರೀತಿಯಾಗಿ ಮಾಡಿ. ಈ ಒಂದು ಧ್ಯಾನದಲ್ಲಿ ಏನಂದರೆ ಕೈಗಳನ್ನು ಹಿಂಗೆ ಲಾಕ್ ಸಿಸ್ಟಮಲ್ಲಿ ಇಟ್ಕೊಂಡಿರ್ತಾರೆ, ಹಿಂಗೆ ತೆಗೆದುಬಿಟ್ರೆ ಹತ್ತು ಪರ್ಸೆಂಟ್ ನಮ್ಗೆ ಧ್ಯಾನ ಸಾಧನೆ ಲಾಸ್ ಆಗುತ್ತೆ. ಕಾಲುಗಳು ಈ ಥರ ಜೋಡಿಸ್ಕೊಂಡಿರ್ತೀರ, ಹಿಂಗೇನಾದರೂ ಮಾಡಿದ್ರೆ ಅಲ್ಲಿ ಹತ್ತು ಪರ್ಸೆಂಟ್ ಲಾಸ್ ಆಗುತ್ತೆ. ಇನ್ ಕೇಸ್ ಸಡನ್ನಾಗಿ ಧ್ಯಾನ ಮಾಡ್ತಾ ಮಾಡ್ತಾ ಟಕ್ ಅಂತ ನೀವು ಕಣ್ಣು ತೆಗೆದುಬಿಟ್ರಿ ಅಂದರೆ ಏಯ್ಟಿ ಪರ್ಸೆಂಟ್ ಸಾಧನೆ ಲಾಸ್ ಆಗುತ್ತೆ. ಆವತ್ತು ಏನು ಮಾಡಿರ್ತೀರ ಅದು ಏಯ್ಟಿ ಪರ್ಸೆಂಟ್ ಲಾಸ್ ಆಗುತ್ತೆ. ಹಾಗಾಗಿ ನೀವೇನು ಮಾಡಬೇಕು ಅಂದರೆ ಯಾವುದೇ ರೀತಿ ನೋಡಿ, ಕಾಲು ಕಾಲು ಮಡ್ಚ್ಕೊಂಡು ಕೂತ್ಕೊಂಡಿರ್ತೀರ, ಕಾಲು ನೋವಾಯಿತು ಅಂತಂದರೆ ಹೀಗೆ ಕೂತ್ಕೊಂಡಿರ್ತೀರ ಮಡ್ಚ್ಕೊಂಡು, ನೋವು ಆಗ್ತಾಯಿದೆ ಅಂದರೆ ಉದ್ದಕ್ಕೆ ಚಾಚ್ಕೊಳ್ಳಿ, ನೋವು ಯಾವುದೇ ಥರದಿಂದ ಪ್ರಾಬ್ಲಮ್ ಇಲ್ಲ. ಈ ರೀತಿಯಾಗಿ ನೀವು ಹಾಯಾಗಿ ಕೂತ್ಕೋಬೋದು. ಕಾಲು ಉದ್ದ ಚಾಚ್ಕೊಂಡು ಲಾಕ್ ಸಿಸ್ಟಮಲ್ಲೇ ಇರಬೇಕು ಕಾಲುಗಳು. ನಾನು ಕೈಯಿಂದ ತೋರಿಸ್ತಾ ಇದ್ದೀನಿ, ಕಾಲುಗಳಲ್ಲಿ ನಾನು ಹೇಳ್ತಾ ಇರೋದು. ಕಾಲು ನೋವು ಆಗ್ತಾ ಇದ್ದರೆ ಉದ್ದ ಕಾಲು ಮಾಡಿಕೊಂಡು ಒಂದ್ರ ಮೇಲೆ ಈ ಥರ ಲಾಕ್ ಸಿಸ್ಟಮಲ್ಲಿ ಇರಬೇಕು. ಇದನ್ನು ಎಲ್ಲರೂ ಮಾಡಿ ಅಂತ ಕೇಳ್ಕೊತೀನಿ. ಇನ್ನು ಆಮೇಲೆ ನೀವು ಈ ಧ್ಯಾನ ಮಾಡಿ ಆದಮೇಲೆ ಹೊರಗಡೆ ನಾವು ಜಗತ್ತಿಗೆ ಬರಬೇಕು ಅಂದರೆ ಧ್ಯಾನದ ಸ್ಥಿತಿಯಿಂದ ಸಹಜ ಸ್ಥಿತಿಗೆ ಬರುವುದು ಅಂತ ಹೇಳ್ತಾರೆ. ಈ ಹಾಗೆ ಬರಬೇಕು ಅಂದರೆ ಏನು ಮಾಡಬೇಕು ಅಂದರೆ ಸಹಜವಾಗಿ ಓಕೆ ಎಲ್ಲ ನಾವು ಕೂತ್ಕೊಂಡಾಗ, ನಾವೆಲ್ಲ ಧ್ಯಾನಕ್ಕೆ ಕೂತ್ಕೊಂಡಾಗ ನಾವೊಬ್ಬರು ಮಾಸ್ಟರ್ಸ್, ಒಬ್ಬರು ಗುರುಗಳನ್ನ ನಾವು ಇನ್ವೈಟ್ ಮಾಡಬೇಕಲ್ವಾ. ಓಕೆ, ಇವಾಗ ನಾನು ಪತ್ರೀಜಿ ನಾನು ಮಾಡ್ತಾಯಿದ್ದೀನಿ, ಪತ್ರೀಜಿ ಗುರುಗಳನ್ನು ನಾನು ಇನ್ವೈಟ್ ಮಾಡ್ತೀನಿ. ಯಾವಾಗಲೂ ಅಷ್ಟೇ ಪತ್ರೀಜಿ ಗುರುಗಳನ್ನ ನಾನು ಇನ್ವೈಟ್ ಮಾಡ್ತೀನಿ. ನೀವು ಯೂಟ್ಯೂಬಲ್ಲಿ ನೋಡಿ ಪತ್ರೀಜಿ ಗುರುಗಳು, ನಾನು ತೋರಿಸ್ತೀನಿ ನಿಮಗೆ ಪತ್ರೀಜಿ ಗುರುಗಳ ಫೋಟೋದನ್ನೆಲ್ಲ ನೆಕ್ಸ್ಟ್ ವೀಡಿಯೋದಲ್ಲೆಲ್ಲ ಒನ್ ಬೈ ಒನ್ ಹಾಕ್ತೀನಿ. ಓಕೆ, ಆಮೇಲೆ ಮದರ್ ಯೂನಿವರ್ಸ್ನ ನಾನು ಇನ್ವೈಟ್ ಮಾಡ್ತೀನಿ. ಈ ಒಂದು ಬ್ರಹ್ಮಾಂಡಕ್ಕೆ ಒಂದು ನಾವು ಯೂನಿವರ್ಸ್ ಅಂತ ಹೇಳ್ತೀವಿ, ನಾವು ಅದನ್ನು ತಾಯಿ ರೂಪದಲ್ಲಿ ನೋಡಬೇಕು ಅಂತ ನನಗೆ ಇಷ್ಟ. ಹಾಗಾಗಿ ಅದನ್ನು Mother universe ಅಂತ ಹೇಳಿ ನಾನು ಕರಿತೀನಿ. ಮದರ್ ಯೂನಿವರ್ಸ್ನ ನಾನು ಇನ್ವೈಟ್ ಇನ್ವೈಟ್ ಮಾಡ್ಕೊಳ್ತೀನಿ. ತುಂಬಾ ಚೆನ್ನಾಗಿರುತ್ತೆ. ಈ ಮದರ್ ಯೂನಿವರ್ಸ್ ಬಗ್ಗೆ ಇನ್ನೊಂದ್ಸರಿ ನಾನು ವಿಡಿಯೋ ಮಾಡಿ ಅದನ್ನು ವ್ಲಾಗ್ ಮಾಡಿ ಹಾಕ್ತೀನಿ. ಓಕೆ, ಅದು ತುಂಬಾ ಪ್ರೀತಿ ಕೊಡುತ್ತೆ. ಆ ರೀತಿಯಾಗಿ ಹೀಗೆ ಧ್ಯಾನ ನೀವು ಮಾಡ್ತಾ ಇರ್ತೀರ. ನೀವು ಸಹಜವಾದ ಸ್ಥಿತಿ ಬರಬೇಕು ಧ್ಯಾನದಿಂದ ಅಂದಾಗ ಮಾಸ್ಟರ್ಸ್ಗೆ ಕೃತಜ್ಞತೆಗಳನ್ನು ಸಲ್ಲಿಸಬೇಕು, ಧನ್ಯವಾದಗಳನ್ನು ಹೇಳಬೇಕು. ಓಕೆ, ನೀವು ಯಾರನ್ನ ಇನ್ವೈಟ್ ಮಾಡ್ತೀರಾ ಗುರುಗಳ ಅಂತ ಆ ಸಮಯದಲ್ಲಿ, ಓಕೆ, ಇನ್ನು ಅಲ್ಲಿ ನೀವು ಅವ್ರಿಗೆ ಧನ್ಯವಾದ ಕೃತಜ್ಞತೆಗಳನ್ನು ಹೇಳಲೇಬೇಕು. ಈಗ ನೋಡಿ, ಮತ್ತೆ ಧ್ಯಾನಕ್ಕೆ ಕೂತ್ಕೊಂಡಾಗ ಬರೀ ಸಹಜವಾದ ಉಸಿರನ್ನೇ ಗಮನಿಸಬೇಕು. ಇದು ನೆನ್ಪಿಟ್ಕೊಳ್ಳಿ, ಮೊದಲೇದಿದು. ಅದಾದ ಮೇಲೆ ಯಾವ ಜಪ, ಮಂತ್ರ, ನಾಮಾವಳಿಗಳು, ಶ್ಲೋಕಗಳು, ಇನ್ಯಾವುದೋ ಸಹಸ್ರನಾಮಗಳು ಹೇಳುವ ಹಾಗಿಲ್ಲ. ಓನ್ಲಿ ಉಸಿರಾಟ ಕಡೆ ಗಮನ. ಓಕೆ, ಒಂದು ಟ್ವೆಂಟಿ ಮಿನಿಟ್ಸಿಂದ ಸ್ಟಾರ್ಟ್ ಮಾಡಿ ಅಥವಾ ಫಿಫ್ಟಿ ಮಿನಿಟ್ಸ್ ಮಾಡಿ ಮೊದಲಿಗೆ. ಆಮೇಲೆ ನೀವು ಸಾಕಷ್ಟು ಇಲ್ಲಿಂದ ನೀವು ಸಮಯನ ಹೆಚ್ಚು ತಗೊಳ್ಳೋಕ್ಕೆ ಸಾಧ್ಯ ಆಗುತ್ತೆ ಮಾಡ್ತಾ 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 ಮಾಡ್ತಾ. ಓಕೆ, ಯಾವ ದೇವರ ನಾಮಗಳನ್ನು ನಾಮವನ್ನು ಹೇಳುವ ಹಾಗಿಲ್ಲ. ಈ ರೀತಿಯಾಗಿ ಬರೀ ಉಸಿರಿನ ಕಡೆ ಗಮನ ಮಾಡ್ತಾ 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 ನಿಮ್ಮ ಧ್ಯಾನ ಸಾಧನೆ ಹೆಚ್ಚಾಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೋಡಿ, ಈ ರೀತಿಯಾಗಿ ಎಲ್ಲರೂ ಧ್ಯಾನ ಮಾಡಿ. ಧ್ಯಾನ ಮಾಡೋದು ತುಂಬಾ ಒಳ್ಳೆಯದು. ಒಂದು ನಮಗೆ ಹೆಲ್ತ್ ವೈಸ್ ಚೆನ್ನಾಗಿರ್ತೀವಿ, ಆಮೇಲೆ ನಾವು ಫಿಸಿಕಲಿ ಮೆಂಟಲಿ ನಾವು ತುಂಬಾ ಸಕ್ಸಸ್ ಆಗಿ ಬೆಳಿತೀವಿ. ಅಂದರೆ ಒಳ್ಳೊಳ್ಳೆ ವಿಚಾರಗಳು ನಮ್ಗೆ ಗೊತ್ತಾಗುತ್ತೆ, ಒಳ್ಳೊಳ್ಳೆ ಜನರು ನಮಗೆ ಸಿಗ್ತಾರೆ, ನಮ್ಮ ಲೈಫಲ್ಲಿ ಒಳ್ಳೊಳ್ಳೆ ಒಳ್ಳೆಯದೇ ಆಗ್ತಾ ಇರುತ್ತೆ. ಹೀಗಾಗಿ ಎಲ್ಲರೂ ಧ್ಯಾನ ಮಾಡಿ ಅಂತ ಹೇಳಿ ನಾನು ಕೇಳ್ಕೊತೀನಿ. ಈ ಒಂದು ಧ್ಯಾನ ಮಾಡ್ತಾ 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 ಮನಸ್ಸು ಹೇಗಾಗುತ್ತೆ ಅಂದರೆ ಎಷ್ಟು ಒಳ್ಳೆಯದಾಗಿ ಅನಿಸುತ್ತೆ ಅಂದರೆ, ಯಾರಾದರೂ ನಮ್ಮನ್ನು ಗಮನಿಸ್ತಾ ಇದ್ದರೆ ಹೌದಲ್ವಾ, ಇವ್ರು ಮೊದಲು ಹೇಗಿದ್ದರು, ಈಗಿನ್ನು ಇಷ್ಟು ಚೇಂಜ್ ಆಗಿದ್ದಾರೆ ಅಂತ ಹೇಳಿ ಸಾಕಷ್ಟು ಜನ ಹೇಳ್ತಾರೆ ಎಲ್ಲೋ ನಿಮ್ಮಲ್ಲಿ ಚೇಂಜ್ ಇದೆ ಅಂತ ಹೇಳಿ. ಆ ಒಂದು ಆಧ್ಯಾತ್ಮಿಕ ಸಾಧನೆಯೇ ಆಗಿರತ್ತೆ. ಸೊ ಇದು ಎಲ್ರಿಗೂ ಬೇಕು. ಮನೆಯಲ್ಲಿ ಚಿಕ್ಕ ಮಕ್ಕಳಿದ್ರೆ ಅವ್ರಿಗೂ ಹೇಳ್ಕೊಡಿ. ಯಾರು ವಯಸ್ಸು ಯಾರ ವಯಸ್ಸು ಎಷ್ಟಿರುತ್ತೋ ಅಷ್ಟು ನಿಮಿಷ ಧ್ಯಾನ ಇಂಪಾರ್ಟೆಂಟ್ ಆಗುತ್ತೆ. ಇವಾಗ ನೋಡಿ, ನಮ್ಮ ಮನೆಯಲ್ಲಿ ಹತ್ತು ವರ್ಷದ ಮಗು ಇದೆ ಅಂದರೆ ಹತ್ತು ನಿಮಿಷ ಮಿನಿಮಮ್ ಅದು. Okay, maximum no limits. ಒಂದು ಟ್ವೆಂಟಿ ಇಯರ್ಸ್ ಹುಡುಗಿ ಇದ್ಲಂದರೆ ಟ್ವೆಂಟಿ ಇಯರ್ಸ್ ಟ್ವೆಂಟಿ ಮಿನಿಟ್ಸ್ ಧ್ಯಾನ ಮಾಡಬೇಕು. ಥರ್ಟಿ ಇಯರ್ಸ್ದವರಾಗಿದ್ದರೆ ಥರ್ಟಿ ಮಿನಿಟ್ಸ್, ಫಿಫ್ಟಿ ಅಂದರೆ fifty minutes, okay, seventy years ಇದ್ದರೆ ಸೆವೆಂಟಿ ಮಿನಿಟ್ಸ್ ಮಾಡಬೇಕು. ಈ ರೀತಿಯಾಗಿ ನಾವು ಧ್ಯಾನವನ್ನು ಮಾಡಬೇಕು. ಮಿನಿಮಮ್ ಅವರ್ ಏಜ್ ಇರುತ್ತೆ. ಓಕೆ, thank you ಎಲ್ರಿಗೂ. ಮತ್ತು ಮುಂದಿನ ಲಾಗಲ್ಲಿ ಸಿಗೋಣ. Thank you, thank you, thank you.